ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲೆ Molakalmuru ತಾಲೂಕಿನ ನೇತ್ರನಹಳ್ಳಿ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ IPL ಬಳಗ ಇವರ ವತಿಯಿಂದ ತೃತೀಯ ಬಾರಿಗೆ ಜೋಡೆತ್ತು ಕಲ್ಲುಕಂಬ ಎಳೆಯುವ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತಿ ಸದಸ್ಯರಾದ ಕೆ ಸೂರಯ್ಯನವರು ವಹಿಸಿದ್ದರೆ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಚಿತ್ರದುರ್ಗ ಜಿಲ್ಲಾ ನ್ಯಾಯಾಲಯ ಸರ್ಕಾರಿ ಅಭಿಯೋಜಕರಾದ ಶ್ರೀ NS ಮಲ್ಲಯ್ಯನವರು ನೆರವೇರಿಸಿದರು. ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಪ್ರಥಮ ಬಹುಮಾನವಾಗಿ 20,000 ರು, ದ್ವಿತೀಯ ಬಹುಮಾನವಾಗಿ 15,000 ರು, ತೃತೀಯ ಬಹುಮಾನವಾಗಿ 10,000, ನಾಲ್ಕನೇ ಬಹುಮಾನವಾಗಿ 8,000 ನಿಗದಿಪಡಿಸಲಾಗಿತ್ತು. ಜೋಡೆತ್ತುಗಳು ಕಲ್ಲುಕಂಬ ಎಳೆಯುವಾಗ ನೆರೆದಿದ್ದ ಜನರು ಶಿಳ್ಳೆ ಚಪ್ಪಾಳೆ ಹೊಡೆದು ಹುರಿದುಂಬಿಸುತ್ತಿದ್ದರು. ಸ್ಪರ್ಧೆಯಲ್ಲಿ ನೇತ್ರನಹಳ್ಳಿ ಜಂಗಳಿ ಚಂದ್ರಣ್ಣನವರ ಎತ್ತುಗಳು 5250 ಅಡಿ ದೂರ ಕಲ್ಲುಕಂಬ ಎಳೆದು ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ. ದ್ವಿತೀಯ ಸ್ಥಾನವನ್ನು ಕೋನಸಾಗರ ಸಣ್ಣಪ್ಪಯ್ಯನವರು ಪಡೆದಿದ್ದಾರೆ. ಸ್ಪರ್ಧೆಯನ್ನು ನೋಡಲು ಊರಿನ ಪ್ರಮುಖರು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಿಂದ ನೂರಾರು ಜನರು ಆಗಮಿಸಿದ್ದರು. ವರದಿಗಾರರು ರುದ್ರೇಶ್, A2Z TV, Molakalmuru.
11 ನಿಮಿಷಗಳ ಮುಕ್ತಾಯ ಆಗಿದೆ. 11 ನಿಮಿಷಗಳ ಮುಕ್ತಾಯ. ಇನ್ನು ಕೇವಲ 4 ನಿಮಿಷಗಳು ಮಾತ್ರ ಕಾಲಾವಕಾಶ. ನೇತ್ರನಹಳ್ಳಿಯ ಗೊಂಚ್ಕಾರ್ ಇವರ ಜೋಡಿಗಳು ಪ್ರಥಮ ಸ್ಪರ್ಧಾಳುವಾಗಿ ಭಾಗವಹಿಸಿ. ದಯವಿಟ್ಟು ತುಂಬಾ ಸುಡುವ ಬಿಸಿಲು ಇದೆ. ಯುಗಾದಿ ಹಬ್ಬದ ಪ್ರಯುಕ್ತ IPL friends ಅವರ ವತಿಯಿಂದ ಯಶಸ್ವಿ ಮೂರನೇ ಬಾರಿಗೆ ಜೋಡೆತ್ತು ಕಲ್ಲು ಕಂಬ ಎಳೆಯುವ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ನೇತ್ರನಹಳ್ಳಿಯ ಎಲ್ಲ ಸಮಸ್ತ ಗ್ರಾಮಸ್ಥರ ಸಹಕಾರದೊಂದಿಗೆ 10 ನಿಮಿಷಗಳ ಸಮಯ ಮುಕ್ತಾಯ ಆಗಿದೆ. 10 ನಿಮಿಷಗಳ ಮುಕ್ತಾಯದಲ್ಲಿ 10 ಸುತ್ತುಗಳನ್ನು ಪೂರ್ಣಗೊಳಿಸಲಿಕ್ಕೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.